ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೆಸ್ಕಾಂ ಅಂದರೆ ಸರ್ಕಾರ ಒಂದು ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನು ಮಾಡ್ತಾ ಇದೆ. ಯಾವ ಕಾರಣಕ್ಕೆ ಮಾಡ್ತಾ ಇದೆ ಅಂತ ಹೇಳಿ ಅವಲೋಕನ ಮಾಡಿದಾಗ ಇವರ ಈ ಒಂದು ಉದ್ದೇಶ ವಿದ್ಯುತ್ ಇಲಾಖೆಯನ್ನು ಖಾಸಗೀಕರಣ ಮಾಡಬೇಕು ಅಂತ ಹೊರಟಿರುವಂಥದ್ದು ಕಾಣ್ತಾ ಇದೆ. ಈಗಾಗಲೇ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರೈತರಿಗೆ ಏನು ಟಿ ಸಿಗಳನ್ನು ಕೊಡ್ತಾ ಇದ್ರು, ಅವನ್ನ ಕೊಡೋದನ್ನು ನಿಲ್ಲಿಸಿದ್ದಾರೆ. ಟಿ ಸಿ ಕಂಬಗಳು, ವೈರು ರೈತರೇ ಕೊಂಡು ಹಾಕ್ಕೋಬೇಕು ಅಂತ ಹೇಳಿ ಮಾಡಿದ್ದಾರೆ. ಇವತ್ತು ಬೋರ್ ಕೊರೆಸ್ಲಿಕ್ಕೆ ಈ ಸುಮಾರು ಸುಮಾರು ಆ ಬೋರು, ಪಂಪು, ಮೋಟ್ರು ಜೋಡಿಸಿ ನೀರು ಎತ್ಬೇಕಂದ್ರೆ ಕನಿಷ್ಠ ಏಳು ಲಕ್ಷ ಬೇಕು. ಟಿ ಸಿ, ವೈರು, ಕಂಬ ಬೇಕು ಅಂದ್ರೆ ಅದು ಒಂದು ಮೂರುವರೆ ಲಕ್ಷ ಬೇಕು. ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಇವತ್ತು ರೈತರಿಗೆ ಹೊರೆಯಾಗಿದೆ. ಈ ಬಗ್ಗೆ ಸರ್ಕಾರಕ್ಕೆ ನಾವು ಪದೇ ಪದೇ ಹೇಳ್ತಾ ಬಂದಿದ್ದೀವಿ. ಸರ್ಕಾರ ಈ ಬಗ್ಗೆ ಕೇರನ್ನು ತಗೊಂಡಿಲ್ಲ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಲಾದರೂ ಎಚ್ಚೆತ್ತು ಏನು ಈ ರೈತ ವಿರೋಧಿ ವಿದ್ಯುತ್ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದೀರಿ, ಈ ಯೋಜನೆಯನ್ನು ಬಿಡಬೇಕು, ಕೈ ಬಿಡಬೇಕು. ಖಾಸಗೀಕರಣದ ಉದ್ದೇಶ ಇದ್ರೆ ಅದನ್ನು ದಯಮಾಡಿ ಕೈ ಬಿಡಬೇಕು. ಜೊತೆಗೆ ಏನು ಸೋಲಾರ್ ಪಂಪ್ ಸೆಟ್ಗಳಿಗೆ ಕೊಡ್ತೀವಿ ವಿದ್ಯುತ್ತನ್ನು ಅಂತ ಹೇಳ್ತಿದ್ರಿ, ನಿಮ್ಮ ಸೋಲಾರ್ ಏನಿದ್ರು ಬಿಸಿಲಿದ್ದಾಗ ಓಡ್ತದೆ, ಬಿಸಿಲಿಲ್ಲ ಅಂದರೆ ವಾರಗಟ್ಟಲೆ ನಿಲ್ತದೆ. ಅದನ್ನು ನಾವು ವಿದ್ಯುತ್ ಇಲಾಖೆಯಿಂದ ಅಂದರೆ ಉಷ್ಣ ವಿದ್ಯುತ್ ಏನು ಜಲ ವಿದ್ಯುತ್ ಇದೆ ಅದರಿಂದ ಸಂಪರ್ಕ ಕಡಿತ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಎಲ್ಲವೂ ಸಹ ಅವೈಜ್ಞಾನಿಕ. ಆ ದೃಷ್ಟಿಯಿಂದ ಇದನ್ನು ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಹಿಂದಾಲೆ ಈ ರೀತಿಯ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಕಾನೂನನ್ನ ಜಾರಿ ಮಾಡಿದ್ರಿ. ಹಿಂದೆ ಸಾವಿರಾರು ಜನ ರೈತರು ಮೀಟರ್ಗಳನ್ನ ಕಿತ್ತು ವಾಪಸ್ ಕೊಡೋ ಅಂತ ಕೆಲಸ ಮಾಡಿದ್ರ ಫಲವಾಗಿ ಇವತ್ತು ರೈತರಿಗೆ ಯಥಾಸ್ಥಿತಿನಲ್ಲಿ ಉಚಿತ ವಿದ್ಯುತ್ ಮುಂದುವರಿತಾ ಇದೆ. ನೀವು ಜೇನುಗೂಡಿಗೆ ಕಲ್ಲು ಹೊಡೆಯೋ ಕೆಲಸ ಕೊಟ್ಟಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಈಗಲಾರು ಎಚ್ಚೆತ್ತು ಏನು ವಿದ್ಯುತ್ ಇಲಾಖೆಯ ಮಂತ್ರಿಗಳಿಗೆ ಹೇಳಿ ಈ ಕೈ ಕೂಡಲೇ ಕಾನೂನು ರೈತ ವಿರೋಧಿ ನೀತಿಯನ್ನ ಕೈ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಟೌನ್ ಹಾಲ್ ಸರ್ಕಲ್ ಇಂದ ಕೆ ಬಿ ಕಚೇರಿಯವರೆಗೆ ಮೆರವಣಿಗೆ ಮುಖಾಂತರ ಮನವಿ ಕೊಡೋ ಕೆಲಸವನ್ನ ಮಾಡ್ತೇವೆ. ದಯಮಾಡಿ ಸರ್ಕಾರ ಎಚ್ಚೆತ್ತು ಈ ಒಂದು ರೈತ ವಿರೋಧಿ ನೀತಿಗಳನ್ನ ಕೈ ಬಿಡಬೇಕು ಅಂತೇಳಿ ಒತ್ತಾಯ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.